ನಮಃ. ಹರಿ ಓಂ. ಶಮಯನ್ ಭವಸಂತಾಪಂ ರಮಯನ್ ಸಾಧುಚಾತಕಾನ್ ಕೃಷ್ಣಮೇಘ ಕೃಪಾದೃಷ್ಟವೃಷ್ಟ್ಯಾ ಪುಷ್ಣಾತು ಮಾಮಪಿ. ಆಪಾದಮೌಲಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. Sri Vyasaraja Matha ಅನೇಕ ಅಭಿವೃದ್ಧಿ ಯೋಜನೆಗಳಲ್ಲಿ ಕೆಲವು ಕಾರ್ಯಗತವಾಗಿದೆ, ಅನೇಕ ಸ್ಥಳಗಳಲ್ಲಿ ಮಠದ ಪುನರ್ ನಿರ್ಮಾಣವಾಗಿದೆ. ಈ ವರ್ಷದ ಈ ಕೊನೆ ಭಾಗದಲ್ಲಿ ನಾವು ಮಠದ ಒಂದು ಕಾರ್ಯಕ್ರಮವನ್ನು ಯೋಚನೆ ಮಾಡ್ತಾ ಇರೋದು, ಗೋಪಾಲಕೃಷ್ಣ ದೇವರಿಗೆ ಒಂದು ಸುವರ್ಣ ಮಂಟಪದ ಒಂದು ಸಮರ್ಪಣೆ ಮಾಡಬೇಕು ಅಂತ. ವಾಸ್ತವಿಕವಾಗಿ ಈ ಸುವರ್ಣ ಮಂಟಪ ಈಗಾಗಲೇ ಮಠದಲ್ಲಿ ಒಂದು ಇದೆ. ಸುಮಾರು ಇನ್ನೂರು ವರ್ಷಗಳ ಹಿಂದೆ Sri Vyasaraja Matha ಪೀಠಾಧಿಪತಿಗಳು ಆಗ ಆಗ ಇದ್ದವರು ಶ್ರೀ ವಿದ್ಯಾಪೂರ್ಣ ತೀರ್ಥರು. ಅವರ ಕಾಲ ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು, ಕ್ರಿಸ್ತಶಕ ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಿಂದ ಸಾವಿರದ ಎಂಟುನೂರ ಎಪ್ಪತ್ತೆರಡು, ಸುಮಾರು ನಲವತ್ತೆಂಟು ವರ್ಷಗಳಷ್ಟು ದೀರ್ಘಕಾಲ ಅವರು ಪೀಠಾಧಿಪತಿಗಳಾಗಿ ಶ್ರೀ ಕೃಷ್ಣದೇವರ, ಶ್ರೀ ಪಟ್ಟಾಭಿರಾಮ ದೇವರ ಸೇವೆಯನ್ನು ವಿಶೇಷವಾಗಿ ಸಲ್ಲಿಸಿದವರು, ಮಹಾಜ್ಞಾನಿಗಳು, ತಪಸ್ವಿಗಳು. ಅವರ ಕಾಲದಲ್ಲಿ ಆಗ್ತಾನೆ ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್ ಅವರ ಆಳ್ವಿಕೆ ಮೈಸೂರು ರಾಜ್ಯ ಅವರ ಅಧೀನದಲ್ಲಿತ್ತು. ಅದು ಮುಗಿದು ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಎಂಬವರು ಮೈಸೂರು ಸಂಸ್ಥಾನದ ಮಹಾರಾಜರಾಗಿ ಕಾರ್ಯಭಾರವನ್ನು ನಿರ್ವಹಿಸ್ತಾ ಇದ್ದರು. ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್ ಇವರಿಬ್ಬರಿಗೂ ಕೂಡ ಪೂರ್ಣಯ್ಯನವರು ದಿವಾನರಾಗಿದ್ದರು. ದಿವಾನ್ ಪೂರ್ಣಯ್ಯ ಅಂತ ಪ್ರಸಿದ್ಧರಾದವರು. ಅವರು ಮಾಧ್ವ ಪರಂಪರೆಗೆ ಸೇರಿದವರು. ಪ್ರಾಯಶಃ ಇತಿಹಾಸ ಚರಿತ್ರೆಯನ್ನು ಬಲ್ಲವರು ಅವರ ವಿಷಯವನ್ನು ಕೇಳಿರ್ತೀರಿ. ತುಂಬ ಮೇಧಾವಿ ಅಂತ ಪ್ರಸಿದ್ಧರಾಗಿದ್ದರು. ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್ ಅವರಿಗೆ ಮಾರ್ಗದರ್ಶನ ಮಾಡಿದ್ದಲ್ಲದೆ ಅವರ ನಂತರದಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಸಿಂಹಾಸನವನ್ನು ಏರಿದಾಗ ಅವರಿಗೆ ದಿವಾನರಾಗಿ ಇಡೀ ಮೈಸೂರು ಸಂಸ್ಥಾನದ ಜವಾಬ್ದಾರಿಯನ್ನು ಹೊತ್ತವರು ದಿವಾನ್ ಪೂರ್ಣಯ್ಯನವರು. ಅವರು ಶ್ರೀ ವಿದ್ಯಾಪೂರ್ಣ ತೀರ್ಥರಿಗೆ ಮೂಲಗೋಪಾಲಕೃಷ್ಣ ದೇವರ ಪಟ್ಟಾಭಿರಾಮ ದೇವರ ನಿತ್ಯ ಪೂಜೆಗಾಗಿ ಒಂದು ಸುವರ್ಣ ಮಂಟಪವನ್ನು ನಿರ್ಮಾಣ ಮಾಡಿ ಸಮರ್ಪಣೆ ಮಾಡಿದ್ದಾರೆ. ಹೀಗಾಗಿ ಇದು ಎರಡು ಸಾವಿರದ ಇಪ್ಪತ್ತೈದನೇ ಇಸವಿ ವಿಶ್ವಾವಸು ಸಂವತ್ಸರ. ಹೀಗೆ ಸುಮಾರು ಇನ್ನೂರು ವರ್ಷಗಳ ಹಿಂದೆ ವಿಶ್ವಾವಸುನಾಮ ಸಂವತ್ಸರದಲ್ಲೇ ಆ ಸಿಂಹಾಸನದ ಸುವರ್ಣ ಮಂಟಪದ ಸಮರ್ಪಣೆಯನ್ನು ಪೂರ್ಣಯ್ಯನವರು ಮಾಡಿದ್ದಾರೆ. ಆಗ ಅವರು ಮಾಡಿಕೊಟ್ಟ ಸಿಂಹ ಸುವರ್ಣ ಮಂಟಪದ ಒಂದು ಕಡೆಗೆ ಒಂದು ಶ್ಲೋಕ, ಸಂಸ್ಕೃತದಲ್ಲಿ ಒಂದು ಶ್ಲೋಕವನ್ನು ಅವರು ಬಳಸಿದ್ದಾರೆ. ಅದರ ಪ್ರಕಾರ ಅದೇ ವಿಶ್ವಾಸ ಸಂವತ್ಸರದಲ್ಲಿ ಪೂರ್ಣಯ್ಯನವರು ವಿದ್ಯಾಪೂರ್ಣ ತೀರ್ಥರಿಗೆ ಗೋಪಾಲಕೃಷ್ಣ ದೇವರ ಪೂಜೆಗಾಗಿ ಈ ಸುವರ್ಣ ಮಂಟಪವನ್ನು ಸಮರ್ಪಣೆ ಮಾಡ್ತಾ ಇದ್ದಾರೆ ಅಂತ ಉಲ್ಲೇಖ ಇದೆ. ಆ ಮಂಟಪದಲ್ಲಿ ಈಗಲೂ ಕೂಡ ಬಂಗಾರದಲ್ಲಿ ಅವರು ಬಳಸಿದ ಆ ಭಾಗ ಹಾಗೆ ಸುರಕ್ಷಿತವಾಗಿದೆ. ಆದರೆ ಆ ಕಾಲದಲ್ಲಿ ಅವರು ಉಪಯೋಗಿಸಿದ ಮರ ಅಷ್ಟು ಪ್ರಾಯಶಃ ಒಳ್ಳೆಯದಿಲ್ಲಾರದು. ಈ ಇನ್ನೂರು ವರ್ಷಗಳ ಕಾಲದಲ್ಲಿ ತುಂಬ ಶಿಥಿಲವಾಗಿ ಅದು ಸರಿಯಾಗಿ ನಿಲ್ತಾ ಇರಲಿಲ್ಲ. ಅದಕ್ಕೋಸ್ಕರವಾಗಿ ಅದನ್ನು ಪುನಃ ನಿರ್ಮಾಣ ಮಾಡಬೇಕು ಅಂತ ಯೋಚನೆ ಬಂತು. ಆ ಪ್ರಾಯಶಃ ಈ ಕೆಲಸವನ್ನು ಯಾರಿಗೂ ಒಪ್ಪಿಸ್ಕೊಟ್ಟಿದ್ದೇವೆ, ಅವರು ಚಿನ್ನದ ಕೆಲಸವನ್ನು ಮಾಡ್ತಕ್ಕವರು. ಅವರ ಪ್ರಕಾರ ಸುಮಾರು ಮೂವತ್ತು ಕೆ ಜಿಗೆ ಕಡಿಮೆ ಇಲ್ಲದಷ್ಟು ಚಿನ್ನವನ್ನು ಆ ಕಾಲದಲ್ಲಿ ಆ ಮಂಟಪಕ್ಕೋಸ್ಕರ ಉಪಯೋಗ ಮಾಡಿದ್ದಾರೆ. ಆದರೆ ಕಾರಣಾಂತರಗಳಿಂದ ಚಿನ್ನವೂ ಕೂಡ ಆ ಆ ಮಂಟಪ ಶಿಥಿಲವಾದಂತೆ ಅನೇಕ ಸ್ಥಳಗಳಲ್ಲಿ ಚಿನ್ನವೂ ಕೂಡ ಕಳೆದು ಹೋಗಿದೆ. ಈಗ ನಮಗೆ ಆ ಮಂಟಪವನ್ನು ಬಿಚ್ಚಿಸಿದಾಗ ಚಿನ್ನವನ್ನು ಚಿನ್ನದ ತೆಗಳನ್ನು ಬೇರ್ಪಡೆ ಮಾಡಿದಾಗ ಸುಮಾರು ಇಪ್ಪತ್ತು ಕೆ ಜಿಯಷ್ಟು ಚಿನ್ನ ಸಿಕ್ಕಿದೆ. ಇಪ್ಪತ್ತು ಕೆ ಜಿ ಇಷ್ಟೇ ಇದ್ದರೆ ಆ ಅದೇ ರೀತಿ ಮಂಟಪ ನಿರ್ಮಾಣ ಮಾಡೋದು ಕಷ್ಟವಾಗುತ್ತೆ. ಕನಿಷ್ಠ ಪಕ್ಷ ಇನ್ನೊಂದು ಐದರಿಂದ ಆರು ಕೆ ಜಿ, ಕನಿಷ್ಠ ಐದು ಅಥವಾ ಇನ್ನೊಂದು ಕೆ ಜಿ ಜಾಸ್ತಿ ಆರು ಕೆ ಜಿಯಷ್ಟು ಚಿನ್ನ ಸಿಕ್ಕಿದ ಪಕ್ಷದಲ್ಲಿ ಸುಂದರವಾದ ಮಂಟಪವನ್ನು ನಿರ್ಮಾಣ ಮಾಡಬಹುದು. ಸುಮಾರು ನೂರಾರು ವರ್ಷಗಳ ಕಾಲ ಬರುವಂತೆ ಒಳ್ಳೆಯ ಮರವನ್ನು ಅದಕ್ಕೆ ಹಾಕಿ ಮಾಡಿದಾಗ ಖಂಡಿತವಾಗಿಯೂ ಅದು ಸುಮಾರು ನೂರಾರು ವರ್ಷಗಳ ಕಾಲ ಕೃಷ್ಣನ ಪೂಜೆ ಮಾಡೋದಕ್ಕೆ ಒಂದು ದಿವ್ಯವಾದ ಒಂದು ಸೇವೆ ಆಗ್ತಾ ಇದೆ. ನಾವು ಪ್ರತಿನಿತ್ಯ ಪೂಜೆ ಮಾಡುವ ಮುಂಚೆ ಧ್ಯಾನ ಮಾಡುವಾಗ ಬ್ರಹ್ಮಾಂಡದಲ್ಲಿ ಭಗವಂತ ಕ್ಷೀರ ಸಮುದ್ರದಲ್ಲಿ ಶೇಷ ಶಯ್ಯ ಆಗಿರತಕ್ಕಂಥ ಭಗವಂತ ಅವನನ್ನು ಅನುಸಂಧಾನ ಮಾಡ್ತೇವೆ. ಅಲ್ಲೇ ಒಂದು ಸುವರ್ಣ ಮಂಟಪದಲ್ಲಿ ರತ್ನಖಚಿತವಾದ ಒಂದು ಪೀಠದಲ್ಲಿ ಲಕ್ಷ್ಮೀ ಸಹಿತನಾಗಿ ನಾರಾಯಣ ಸನ್ನಿಹಿತನಾಗಿದ್ದಾನೆ ಎಂಬ ಅನುಸಂಧಾನವನ್ನು ಮಾಡಿಕೊಂಡು ನಮ್ಮ ಹೃದಯದಲ್ಲೂ ಕೂಡ ಭಗವಂತನ ಸನ್ನಿಧಾನವನ್ನು ನಾವು ಧ್ಯಾನ ಮಾಡಿ ಅನಂತರ ಪೂಜೆಯನ್ನು ಪ್ರಾರಂಭ ಮಾಡಬೇಕು ಅಂತ ಒಂದು ಕ್ರಮ ಇದೆ. ಈ ಕ್ರಮವನ್ನು ಅನುಸರಿಸಿಯೇ ಎಲ್ಲ ಮಠಗಳಲ್ಲೂ ಕೂಡ, ಮಾಧ್ವ ಮಠಗಳಲ್ಲಿ ಮಾತ್ರವಲ್ಲ, ಇತರ ಸಂಪ್ರದಾಯಗಳ ಮಠಗಳಲ್ಲೂ ಕೂಡ ಭಗವಂತನ ಪೂಜೆಗೆ ವೈಭವದಿಂದ ಭಗವಂತನ ಪೂಜೆಗೆ ಮಾಡಬೇಕಾದ ಸಲಕರಣೆಗಳನ್ನು ಸಿದ್ಧಪಡಿಸಿಕೊಂಡು ಪರಂಪರೆಯಿಂದ ಮಾಡ್ತಕ್ಕಂಥ ಕ್ರಮ ಇದೆ. ಭಗವಂತನ ಸನ್ನಿಧಾನ ವಿಶೇಷವಾಗಿದೆ, ಆ ವೈಭವವಿದೆ ಅಂತ ಅನ್ನೋ ಒಂದು ಅನುಸಂಧಾನ ಬಂದಾಗ ನಮಗೆ ಭಗವಂತನಲ್ಲಿ ವಿಶೇಷವಾದ ಭಕ್ತಿಯ ಒಂದು ವೃದ್ಧಿ ಆಗುವ ಸಂಭವ ಇದೆ. ಆ ರೀತಿಯಾಗಿ ಸಾಮಾನ್ಯ ಜನರ ಜ್ಞಾನಿಗಳು ಮತ್ತು ಸಾಮಾನ್ಯ ಜನರು ಎಲ್ಲರೂ ಕೂಡ ಭಗವಂತನಲ್ಲಿ ವಿಶೇಷವಾದ ಭಕ್ತಿಯನ್ನು ಪಡೆಯಲು ಕೂಡ ಇಂಥ ಒಂದು ವೈಭವ ಸಾಧನವಾಗ್ತಾ ಇದೆ. ಆ ದೃಷ್ಟಿಯಿಂದ ನಾವು ನಮ್ಮ ಕರ್ತವ್ಯ ಅಂತ ಭಾವಿಸಿ ಈ ಮಂಟಪದ ಜೀರ್ಣೋದ್ಧಾರಕ್ಕೋಸ್ಕರವಾಗಿ ಪ್ರಯತ್ನ ಮಾಡ್ತಾ ಇದ್ದೇವೆ. ಎಲ್ಲ ಭಕ್ತರು ವ್ಯಾಸರಾಜರ ಕಾಲದಲ್ಲಿ ಮಹಾವೈಭವದಿಂದ ಮಠದ ಸ್ಥಿತಿ ಇತ್ತು ಅಂತ ನಾವು ಕೇಳಿದ್ದೇವೆ. ಆ ಪರಂಪರೆಯಲ್ಲೂ ಕೂಡ ಅನೇಕ ನೂರಾರು ವರ್ಷಗಳ ಕಾಲ ಆ ವೈಭವ ನಡೆದು ಬಂತು. ಕಾರಣಾಂತರಗಳಿಂದ ಮಠದ ವ್ಯವಸ್ಥೆ ಸ್ವಲ್ಪ ಶಿಥಿಲವಾದಾಗ ಅನೇಕ ರೀತಿಯಲ್ಲಿ ಲೋಪದೋಷಗಳಿಂದ ಮಠದ ಸ್ಥಿತಿ ಸ್ವಲ್ಪ ತುಂಬ ಶೋಚನೀಯ ಸ್ಥಿತಿಗೆ ಬಂದು ನಿಂತಿತ್ತು. ಈಗ ಸುಮಾರು ಒಂದು ಏಳೆಂಟು ವರ್ಷಗಳಿಂದ ಎಲ್ಲ ಎಲ್ಲ ಭಕ್ತ ಅವರ ಸಹಕಾರ, ಅವರ ಸೇವಾ ಮನೋಭಾವ ಇವುಗಳಿಂದಾಗಿ ನಮಗೆ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ಕೊಳ್ತಕ್ಕ ಮಾಡ್ತಕ್ಕಂಥ ಒಂದು ಉದ್ದೇಶ ಅಲ್ಲಲ್ಲಿ ನೆರವೇರ್ತಾ ಇದೆ. ನಾವು ಅನೇಕ ಕಡೆಗಳಲ್ಲಿ, ಸೋಸಲೆಯಲ್ಲಿ, ಇತ್ತೀಚೆಗೆ ಆನೆಗೊಂದಿಯಲ್ಲಿ, ಚೆನ್ನೈನಲ್ಲಿ ಮತ್ತು ಶ್ರೀಮುಷ್ಣಂನಲ್ಲಿ, ಈಗ ಕುಂಭಕೋಣದಲ್ಲಿ ಮಠದ ಜೀರ್ಣೋದ್ಧಾರ ನಡೀತಾ ಇದೆ. ತಿರುಮಕೋಡಿನಲ್ಲಿ ಹಳೆಯ ಮಠ ತುಂಬ ಶಿಥಿಲ ದುರವಸ್ಥೆಯಲ್ಲಿತ್ತು. ಅದರ ನಿರ್ಮಾಣ ಕಾರ್ಯ ನಡೆದು ಇದೇ ಮುಂದಿನ ಫೆಬ್ರವರಿ ತಿಂಗಳಲ್ಲಿ ಅಲ್ಲಿ ಪುನಃ ಪ್ರತಿಷ್ಠಾಪನಾದಿ ಕಾರ್ಯಗಳು ನಡೀತಾ ಇದೆ. ಈ ಎಲ್ಲ ಅಭಿವೃದ್ಧಿ ಕಾರ್ಯಗಳು ನಡೆದ ನಡೀತಾ ಇರ್ತಕ್ಕಂತಹದ್ದು ಎಲ್ಲ ವ್ಯಾಸರಾಜರ ಆ ಗುರುಗಳ ಮೇಲಿರ್ತಕ್ಕಂಥ ಒಂದು ವಿಶೇಷವಾದ ಭಕ್ತಿ ಆದರಗಳು ಮತ್ತು ವ್ಯಾಸರಾಜ ಮಠದ ಮೇಲೆ ಇರತಕ್ಕಂಥ ಒಂದು ವಿಶೇಷವಾದ ಶ್ರದ್ಧೆ, ಇವೆಲ್ಲವೂ ಕೂಡ ಭಕ್ತರಿಗೆ ಈ ರೀತಿಯಾದ ಸೇವಾ ಕಾರ್ಯವನ್ನು ಕೊಡ್ತಾ ಇದ್ದೇವೆ. ವಿದೇಶಗಳಲ್ಲಿದ್ದವರು ಸೇವೆಯನ್ನು ಸಲ್ಲಿಸಬಹುದು.
ಈ ದೇಶದಲ್ಲಿ ನಮ್ಮ ಬೆಂಗಳೂರಿನಲ್ಲಿರ್ತಕ್ಕಂಥ ಮಠದ ಹೆಡ್ ಆಫೀಸ್ಗಾಗಲಿ ಅಥವಾ ನಮ್ಮ ಅಕೌಂಟ್ ನಂಬರನ್ನು ತಿಳಿಸಲಾಗ್ತದೆ, ಅಲ್ಲಿಗಾಗಲಿ ಅಥವಾ ಸಾಕ್ಷಾತ್ತಾಗಿ ಬಂದಾಗಲಿ ಅವರ ಶಕ್ತಿಯನುಸಾರ ಈ ಸೇವೆಯಲ್ಲಿ ಪಾಲ್ಗೊಳ್ಳಬಹುದು ಅಂತ ತಿಳಿಸಲಿಕ್ಕೆ ಇಷ್ಟಪಡ್ತೀನಿ.